ಇಲ್ಲ ನಮ್ಮಲ್ಲಿ ಬಂದ ಮೇಲೆ ಈಗ ಹೇಗಿದ್ದೀರಿ ಈಗ ಅದೇ ಗಾಬರಿ ಆಗೋದು ಇದೆಲ್ಲ ಕಂಟ್ರೋಲ್ ಆಯ್ತು ಆಮೇಲೆ ಗ್ಯಾಸ್ಟ್ರಿಕ್ ಕಮ್ಮಿ ಆಗಿದೆ ಕಡಿಮೆ ಆಗಿದೆ ಶೋಲ್ಡರ್ ಪೇನು ಕಮ್ಮಿ ಆಗಿದೆ ಕಡಿಮೆ ಆಗಿದೆ ಈಗ ಇನ್ನೊಂದ್ಸರಿ ತೋರ್ಸೋಣ ಅಂತ ಒಂದಿತ್ತು ಅದೇ ಮೆಡಿಸನ್ ಸ್ವಲ್ಪ ಮದ್ದು ನಿಲ್ಲಿಸಿದ್ರೆ ಸ್ವಲ್ಪ ಇದಾಯ್ತು ಅಂತ ಹೇಳಿ ಇನ್ನೊಂದ್ಸರಿ ತೋರ್ಸೋಣ ಅಂತ ಒಂದಿತ್ತು ಓಕೆ ಒಟ್ಟು ಇಂಪ್ರೂವ್ಮೆಂಟ್ ಅಂತ ಇದೆಯಲ್ಲ ಸರ್ ಮುಂಚೆ ಬಹಳ ಇಂಪ್ರೂವ್ಮೆಂಟ್ ಆಗಿದೆಯಾ ನಿಜ ಹೇಳ್ತಿದ್ದೀರಲ್ಲ ಹಾಂ ಸರ್ ಡಾಕ್ಟರ್ ಲಂಚ ಕೊಟ್ಟಿದ್ದಾರೆ ಹೇಳಿ ಅಂತ ಹೇಳ್ತಿದ್ದಾರೆ ಇಲ್ಲ ಅಂತ ಏನಿಲ್ಲ ಏನಿಲ್ಲ ನಿಜ ನಾವು ಹೇಳ್ತಿರೋದು ಮುಂಚೆಗಿಂತ ಇಂಪ್ರೂವ್ಮೆಂಟ್ ಇದೆಯಲ್ಲ ಆ್ಯಕ್ಟಿವ್ ಇದ್ದಾರಲ್ಲ ಈಗ ಮುಂಚೆ ಸುಸ್ತು ಸುಸ್ತು ಅನ್ನೋರು ಹಾಂ ಚೆನ್ನಾಗಿದಾರಲ್ಲ ಓಕೆ ಒಳ್ಳೇದಾಗಲಿ ಸರ್ ಥ್ಯಾಂಕ್ ಯು